ಹಂಗೇಳಿ ಹಿಂಗ್ ಬರ ಹಂಗ್ ಬರ ನಾನು ತಗೊಳಕ್ಕಾಗಲ್ಲ, ಬರ್ಕೊಡ್ರಿ ರೈಟಿಗೆ ಕೊಡಕ್ಕಾಗಲ್ಲ ಅಂತ ಬೋರ್ಡ್ ಹಾಕ್ಬಿಡಿ. ಅಧಿಕಾರಿಗಳ ಮೇಲೆ ನಾವು ಕೇಸ್ ತಗೊಳ್ಳಲ್ಲ ಅಂತ. ಏನ್ ಗುಂಡಾ ರಾಜ್ಯನ ಇದು? ಅನೇಕ ಅಧಿಕಾರಿಗಳ ಮೇಲೆ ಕೇಸ್ ತಗೊಳ್ಳಲ್ಲ. ಹಾ, ಯಾರವರು? ನಾವು ಸಂಬಳ ಕೊಡೋರ್ಗೆ ಸುಮ್ ಸುಮ್ನೆ ಕೆಲಸ ಮಾಡಿರ? ಇಷ್ಟೆಲ್ಲ ಬರ್ತಾ ಇದ್ರೆ ಯಾವ್ದಕ್ಕೋಸ್ಕರ? ಫಾರೆಸ್ಟ್ ಅವ್ರು ಯಾತಕ್ಕೆ ಇರ್ಬೇಕು? ಆನೆ ನನ್ನ ಹೊಲಕ್ ಬರ್ತದೆ ಅಂದ್ರೆ, ಹುಲಿ ನಮ್ಮ ಹೊಲಕ್ ಬರ್ತದೆ ಅಂದ್ರೆ, ಚಿರತೆ ನಮ್ಮ ಹೊಲಕ್ ಬರ್ತದೆ ಅಂದ್ರೆ, ಇವರೆಲ್ಲ ಯಾತಕ್ ಬೇಕು? ಬೇಕಾ ಇವ್ರು? ಓಟಾಗಿ ರಾಜೀನಾಮೆ ಕೊಟ್ಬಿಟ್ಟು ನಾವು ನೋಡ್ಕೋತೀವಿ ನಾವು. ಇವ್ರನ್ನ ನಾವು ಕ್ವಶನ್ ಮಾಡ್ಬೇಕು. M L A, M P, minister, chief minister, prime minister. ನಾವು ಕೇಳ್ತಾ ಇಲ್ಲ. ಎಲ್ರೂ ಊನಾರ ಆಗ್ತೀವಿ. ಆಗ್ತಿರ್ಲಿ ಊನಾರ ನೀವು? ಆ ನಾಳೆ ಎಂ ಎಲ್ ಎ ಬಂದ್ರೆ ಏನ್ ಮಾಡ್ರಿ ನೀವು? ಅದೇಕಪ್ಪ ಊನಾರ ಹಾಕ್ಬೇಕು ಅವ್ರಿಗೆ? ನಮ್ ಏನಂತ ಕೇಳಿದ್ರು ಓಟ ನಿಮ್ಮ ಓಟಂದ್ ಓಟ ಏನಂತ ಕೇಳಿರಿ ಹೇಳಿ? ನಿಮ್ಮ ಊರು ಬಂದು ಏ- ಏನಂತ ಕೇಳಿರು? ಆ ನಿಮ್ಮ ಸೇವೆ ಮಾಡ್ತೀವಿ ಅಂತ. ಆ ಗೆದ್ದ ಮೇಲೆ.